ಪಹಲ್ಗಾಮ್ ದಾಳಿ ಖಂಡಿಸಿ ನೆದರ್ಲ್ಯಾಂಡ್ನಲ್ಲಿ ಕನ್ನಡಿಗರಾದ ಜಯಪ್ರಕಾಶ್, ಅಶೋಕ್ ಹಟ್ಟಿ, ಸುರೇಶ್ ಬೇಕಂ ಹಾಗೂ ನಾನಾ ರಾಜ್ಯದ ಭಾರತೀಯ ಮೌನಾಚರಣೆ ಮೂಲಕ ಶಾಂತಿಯಿಂದ ಪ್ರತಿಭಟನೆಯನ್ನ ಮಾಡಿದ್ರು ಮತ್ತು ಪಹಲ್ಗಾಮ್ ದಾಳಿಯ ಸಂತ್ರಸ್ತರಿಗೆ ನ್ಯಾಯ ದೊರಕಿಸಿಕೊಡುವಂತೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಪ್ರತಿಭಟನಾಕಾರರು ಭಾರತವನ್ನ ಬೆಂಬಲಿಸುವ ಘೋಷಣೆಗಳನ್ನು ಹೊಂದಿರುವಂತಹ ಫಲಕಗಳನ್ನು ಹಿಡಿದಿದ್ರು ಮತ್ತು ಭಾರತೀಯ ಧ್ವಜಗಳನ್ನ ಬೀಸ್ತಾ ಇದ್ರು. ಈ ಸಂದರ್ಭದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಕನ್ನಡಿಗ ಅಶೋಕ್ ಹಟ್ಟಿ, ಇದು ಇತ್ತೀಚಿನ ವರ್ಷದಲ್ಲಿ ಈ ಪ್ರದೇಶದಲ್ಲಿ ನಾಗರಿಕರ ಮೇಲೆ ನಡೆದ ಮಾರಣಾಂತಿಕ ದಾಳಿಗಳಲ್ಲಿ ಒಂದಾಗಿದೆ. ಪ್ರತಿಭಟನಾಕಾರರಲ್ಲಿ ಒಬ್ಬರು ಭಾರತೀಯರು ನಾವು ನಿಮ್ಮೊಂದಿಗೆ ನಿಲ್ಲುತ್ತೇವೆ ಎಂದು ಫಲಕವನ್ನ ಹಿಡಿದಿದ್ರು. ಪಾಕಿಸ್ತಾನವು ಈ ಹಿಂದೆಯೂ ಅನೇಕ ದಾಳಿಗಳನ್ನು ನಡೆಸಿದೆ. ನಾವು ಪುಲ್ವಾಮಾ, ಮುಂಬೈ ದಾಳಿ ಮತ್ತು ಈಗ ಪಹಲ್ಗಾಮ್ ಭಯೋತ್ಪಾದಕರ ದಾಳಿಯನ್ನ ನೋಡಿದ್ದೇವೆ. ನಾವು ಯಾವುದೇ ಧರ್ಮ ಅಥವಾ ರಾಜಕೀಯ ಪಕ್ಷವನ್ನ ಪ್ರತಿನಿಧಿಸೋದಿಲ್ಲ. ನಾವು ಪಾಕಿಸ್ತಾನಕ್ಕೆ ಸಂದೇಶವನ್ನ ಕಳಿಸಲು ಬಯಸ್ತಾ ಇದ್ದೇವೆ ಎಂದು ಕನ್ನಡಿಗರಾದಂಥ ಅಶೋಕ್ ಹಟ್ಟಿ ಅವರು ಸುದ್ದಿ ಸಂಸ್ಥೆಯೊಂದಕ್ಕೆ ತಿಳಿಸಿದ್ದಾರೆ. ಭಯೋತ್ಪಾದಕರ ದಾಳಿಯಲ್ಲಿ ಸಾವನ್ನಪ್ಪಿದ ಜನರ ಕುಟುಂಬಗಳಿಗೆ ನಮ್ಮ ಬೆಂಬಲ ಮತ್ತು ಒಗ್ಗಟ್ಟನ್ನ ತೋರಿಸಲು ನಾವು ಇಲ್ಲಿದ್ದೇವೆ. ಭಾರತ ಸರ್ಕಾರವು ಪಾಕಿಸ್ತಾನಕ್ಕೆ ಅರ್ಥವಾಗುವ ಭಾಷೆಯಲ್ಲಿ ಉತ್ತರವನ್ನ ನೀಡುತ್ತದೆ ಎಂದು ನಾವು ಭಾವಿಸುತ್ತೇವೆ ಎಂದು ಪ್ರತಿಭಟನೆಯಲ್ಲಿ ಮುಂದಾಳತ್ವವನ್ನು ವಹಿಸಿದಂತ ಜಯಪ್ರಕಾಶ್ ಅವರು ಹೇಳಿದರು.
Jay, you want to say something about uh, today's uh, silent protest?
Yeah, sure, sure. Hey, Ashok and uh, everybody, thanks for coming. Uh, yeah, we are organizing this uh, really to bring the awareness to the Dutch society, what happened in Kashmir, and also to stand behind uh, our people back uh, back home in India, right? And also show our uh, uh, stand against uh, terrorism.
Thank you.